ನಾನು ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಅಲ್ಲಾದ್ರೂ ಇಷ್ಟನೇ, ಇಲ್ಲಾದ್ರೂ ಇಷ್ಟನೇ. ಅವನಿಗೆ ಮದಿ ಮಾಡ್ಕೋಕೂ ರೆಡಿನೇ ನಾನು. ಅವನ ಹೆಂಡತಿ ಹಾಲಕ್ಕೂ ರೆಡಿ ಆಯ್ತಾ? ಅರ್ಥ ಆಯ್ತಾ? ಅದ್ರಗೋಸ್ಕರ ನಾನು ಬಂದಿದ್ದು. ಅವನ ಈ ದರ್ಶನ್ ನನ್ಗೆ ಇಷ್ಟನೇ, ಇಷ್ಟದಿಂತಾನೆ ನಾನು ಬಂದಿದ್ದು.
ಈ ಕಡೆ ತಿರ್ಗಿ.
ಎದಕ್ಕಂದ್ರೆ ಅದಕ್ಕೆ ರೆಡಿನೇ ನಾನು, ಅದಕ್ಕೆ ಬಂದಿದ್ದು. ಅಲ್ಲೂ ಕಾಯ್ತಾ ಇರೋದು, ಇಲ್ಲೂ ಬಂದಿರೋದು ಆಯ್ತಾ? ನಾನು ಅದಕ್ಕೇ ಈ ಚಿಕನ್ ಬೇಕು ಅಂದ್ರೆ ನಾನು ಚಿಕನ್ ಮಟನ್ ಹೋಗಿ ತಗೊಬರ್ತೀನಿ. ಒಳಗಡೆ ಉಳ್ಳೋಕೆ ಅವಕಾಶ ಇತ್ತಂದ್ರೆ ನಾನು ತಂದು ಕೊಟ್ಟು ಹೋಗ್ತೀನಿ ಆಯ್ತಾ? ಇದಕ್ಕೆ ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೊಬರ್ತೀನಿ. ಊಟಕ್ಕೆಲ್ಲ ತಗೊಬಂದು ಕೊಟ್ಬಿಟ್ಟು ಹೋಗ್ತೀನಿ.
ಅಲ್ಲ, ಬರೀ ಫ್ಯಾಮಿಲಿ ಮೆಂಬರ್ಗೆ ಒಂದೇ ಅಲ್ವಾ ಇರೋದು?
ಏನು ಸರ್,
ಅವ್ರ ಸಂಬಂಧರಿಗೆ.
ಏನು ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ರೇ ಹೆಂಡ್ತಿ. ಇವಾಗ ನಾನೇ ಇಷ್ಟ ಅವ್ರನ್ನ, ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ? ದರ್ಶನ್ನೇ ನನ್ಗಿಷ್ಟ ದರ್ಶನ್ ಆಯ್ತಾ?
ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ.
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು,
ಓ, ನೀವು ರಕ್ತ ಸಂಬಂಧಿ ಆಗ್ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ, ಇಲ್ಲಿ ಬಂದೆ, ನಗದೇನಿಲ್ಲ.
ಇಲ್ಲ ಇಲ್ಲ ಬಿಡಿ, ತಪ್ಪೇನಿಲ್ಲ.
ಚಿಕನ್ ಅದು ಊಟ ಮಾಡೋಕಂತ ರೆಡಿ ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೊಬರ್ತೀನಿ. ಎಷ್ಟೇ ಟೈಮ್ ಆಗಲಿ, ಎಷ್ಟೇ ಇದು ಆಗಲಿ, ಎಲ್ಲೈತೆ ಹೋಗಿ ತಗೊಬಂದು ಒಳಗಡೆ ಕೊಟ್ಬಿಟ್ಟು ಹೋಗ್ತೀನಿ ಆಯ್ತಾ?